Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್ ನೆಕ್ಸ್ಟ್ ಥರ್ಟಿ ಡೇಸ್ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಫಸ್ಟ್ ಟೈಮ್ ಯಾವಾಗ ಈ ಒಂದು ರೀಡಿಂಗ್ನ ನೀವು ನೋಡ್ತೀರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೊ ಮುಂದಿನ ಮೂವತ್ತು ದಿನಗಳಲ್ಲಿ ಯಾವ ಬದಲಾವಣೆ ಬರೋದಿದೆ ನಿಮ್ಮ ಪ್ರೀತಿಯಲ್ಲಿ? ಓಕೆ, ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರಿ. ಜೊತೆಗೆ ನಿಮ್ಮ ಪ್ರೀತಿಯಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರೋ ಅಥವಾ ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಿ. ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಜಾಯ್ನಿಂಗ್ ಅಂತ ಒಂದು ಬಟನ್ ಇದೆ, ನೀವು ಅದನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಜಾಯಿನ್ ಆಗಿದ್ದೆ ಆದರೆ ಫ್ರೀ ಕೋರ್ಸಸ್ನ ನಾನು ತೊಗೊಂಡು ಬರ್ತಾ ಇದ್ದೀನಿ, ಅದನ್ನು ನೀವು ವಾಚ್ ಮಾಡಬಹುದು ಫ್ರೀಯಾಗಿ. ನಿಮಗೆ ಕನ್ವೀನಿಯೆಂಟ್ ಇರೋ ಟೈಮಲ್ಲಿ, ನಿಮಗೆ ಟೈಮ್ ಇದ್ದಾಗ ನೀವು ಅದನ್ನು ವಾಚ್ ಮಾಡಬಹುದು. Like manifestation class, money attraction class, ಇದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ ಬರುವಂಥ ದಿನಗಳಲ್ಲಿ. ಸೊ ಹಾಗಾಗಿ ಒಂದು ಸತಿ ನೀವು ಜಾಯಿನ್ ಆದರೆ ಅದನ್ನು ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಎಷ್ಟು ಸತಿ ಬೇಕಾದರೂ ನೀವು ವಾಚ್ ಮಾಡಬಹುದು. ಓಕೆ, ಸೊ ಮೊದಲಿಗೆ ನಿಮ್ಮ ನಿಮ್ಮ ಒಂದು ಎನರ್ಜೀಸ್ನ ನಾನು ನೋಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟಿಗೆ ನಿಮ್ಮ ಎನರ್ಜೀಸ್ ನೋಡೋಣ. ಇದು ಓಕೆ ಮ್ಯಾಚ್ ಆಯಿತು ಅಂದರೆ ಕಂಟಿನ್ಯೂ ಮಾಡಿ, ಸುಮ್ಮನೆ ಕನ್ಫ್ಯೂಸ್ ಆಗಬೇಡಿ, ಫೋರ್ಸ್ಫುಲಿ ನಿಮ್ಮನ್ನು ಫಿಕ್ಸ್ ಮಾಡ್ಕೋಬೇಡಿ. ನಿಮ್ಮ ಸಿಚುವೇಶನಿಗೆ ಮ್ಯಾಚ್ ಆಯಿತು ಅಂದರೆ ಕಂಟಿನ್ಯೂ ಮಾಡಿ. Number one, Knight of Cups, the Magician, beautiful, wow. ಆದರೆ the judgment. Okay, so ನಿಮ್ಮ ಪ್ರೆಸೆಂಟ್ ಸಿಚುವೇಶನಲ್ಲಿ ಈ ಪ್ರೀತಿಯಲ್ಲಿ ಸಾಕಷ್ಟು ರೊಮ್ಯಾನ್ಸ್, ಲವ್ ಕಾಣಿಸ್ತಾ ಇದೆ. ಮೇ ಬಿ ನಿಮ್ಮಿಬ್ಬರ ಪ್ರೊಫೆಷನ್ ಒಂದೇ ಇರಬಹುದು, ನಿಮ್ಮಿಬ್ಬರ ಪ್ಯಾಷನ್ ಒಂದೇ ಇರಬಹುದು. ಲೈಕ್ ಏನಂತಾರೆ, ಫ್ಯಾನ್ಸಿ ಐಟಮ್ಸ್ ನಿಮ್ಗೆ ಇಷ್ಟ ಆಗುವಂಥದ್ದು, ಅಂದರೆ ಹೈ ಹೈ ಲುಕಿಂಗ್ ಕ್ವಾಲಿಟಿ ಅನ್ನುವಂಥ ಇದರಲ್ಲಿ, ಅಥವಾ ನಿಮ್ಮ ಒಂದು ಪ್ರೀತಿಯಲ್ಲಿ ನಿಮಗೆ ಏನಂತಾರೆ ಏನಂತಾರೆ ಅದಕ್ಕೆ, ಬ್ಯೂಟಿಗೆ ತುಂಬ ವ್ಯಾಲ್ಯೂ ಕೊಡೋದು. ಅಂದರೆ ನೀವೇನಾದರೂ ಬ್ಯೂಟಿ ಫೀಲ್ಡಲ್ಲಿ ಇರ್ಬೋದು, ಮೇಕಪ್ ಮೇಕ್ ಓವರ್ ಆ ಥರದಲ್ಲಿ, ಅಥವಾ ನಿಮ್ಮ ಪರ್ಸನ್ನು ಏನಂತಾರೆ ಕ್ಲೋದಿಂಗ್ ಬಿಸ್ನೆಸ್ಸಲ್ಲಿ, ಅಂದರೆ ಬ್ಯೂಟಿಫುಲ್ಲಾಗಿ ಕಾಣುವಂಥ ವಿಷಯಗಳು. ಓಕೆ, ಸೊ ಈ ಪ್ರೀತಿಯಲ್ಲಿ ಈಗ ನಿಮ್ಮ ಸ ಕರೆಂಟ್ ಸಿಚುವೇಶನ್ ಹೆಂಗಿದೆ ಅಂದರೆ, ಅವರು ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಆಗಿದಂಥ ತೊಂದರೆ ಏನಿತ್ತಲ್ಲ ಅದನ್ನು ನಿಮ್ಮ ಜೀವನದಿಂದ ದೂರ ಮಾಡಿದ್ದಾರೆ. ನಿಮ್ಮಲ್ಲಿ ಪ್ರೀತಿ ಅನ್ನುವಂಥದ್ದನ್ನು ತುಂಬಿದ್ದಾರೆ. ನೋಡ್ಬೋದು ನೀವು ಇಲ್ಲಿ ಲವ್ ಹಾರ್ಟ್. ನೀವೇನು ಮುಂಚೆ ಇದ್ರಲ್ಲ ಆ ವ್ಯಕ್ತಿ, ನೀವಿದ್ರಲ್ಲ ನೀವಿದ್ರಲ್ಲ ಮುಂಚೆ, ಅದನ್ನು ಬದಲಾಯಿಸಿದ್ದಾರೆ ಈ ವ್ಯಕ್ತಿ. ಅವರ ಮಾತಿನಿಂದ ಫ್ರೀಕ್ವೆಂಟ್ಲಿ ನೀವಿಬ್ಬರು ಮಾತಾಡ್ತಾ ಇರ್ತೀರ, ಅವರ ಗಿಫ್ಟಿಂದ, ಅವರು ನಿಮ್ಮ ಜೊತೆ ಕಳೆದಿರೋ ಸಮಯದಿಂದ ಅವರು ಅಂದರೆ ನಿಮಗೆ ತುಂಬ ಇಷ್ಟ, ತುಂಬ ಪ್ರೀತಿಸ್ತೀರ ಅವರನ್ನು. ಸೊ ನಿಮ್ಮ ಸಿಚುವೇಶನ್ ಇದಾಗಿದೆ. ಇದು ಅಂದರೆ ಕಂಟಿನ್ಯೂ ಮಾಡಿ. ಸೊ ನೋಡೋಣ next thirty days love life. Next thirty days love ಲೈಫಲ್ಲಿ first card the high priestess. So ನೀವಿಬ್ಬರು ಏನೋ ಪ್ಲ್ಯಾನ್ ಮಾಡಿದ್ದೀರಾ ಮುಂದಿನ ದಿನಗಳಲ್ಲಿ, ಅಂದರೆ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಟ್ರಾವೆಲಿಂಗ್ ಆಗಿರಬಹುದು, ಅಥವಾ ನೀವಿಬ್ಬರು ಯಾವುದೋ ಒಂದು ಸ್ಪೆಷಲ್ ಪ್ಲೇಸಲ್ಲಿ ಮೀಟ್ ಆಗುವಂಥದ್ದು, ನೀವೇನೋ ಒಂದು ಪ್ಲ್ಯಾನ್ ಮಾಡಿದ್ದೀರಾ, ಅದು ಇನ್ನು ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಫುಲ್ಫಿಲ್ ಆಗ್ತಾ ಇದೆ. ಆಮೇಲೆ ನಿಮ್ಗೆ ಏನೋ ಒಂದು ರೆಕಗ್ನೈಸೇಷನ್, ಮೇ ಬಿ ಯಾ ನೀವು ನಿಮ್ಮಿಬ್ಬರಲ್ಲಿ ಯಾರೊಬ್ಬರು ಒಂದು ಕೋರ್ಸ್ನ ಕಂಪ್ಲೀಟ್ ಮಾಡ್ತಾ ಇರಬಹುದು, ಅಥವಾ ಒಂದು ಎಜುಕೇಷನ್, ಒಂದು ನಾಲೆಡ್ಜನ್ನ ನೀವು ಕಂಪ್ಲೀಟ್ ಮಾಡ್ತಾ ಇರಬಹುದು. ಅದರದ್ದು ಒಂದು ಏನಂತಾರೆ ಅಪ್ರಿಷಿಯೇಷನ್ ನಿಮಗೆ ಸಿಗ್ತಾ ಇರುವಂಥದ್ದು ನೆಕ್ಸ್ಟ್ ಥರ್ಟಿ ಡೇಸಲ್ಲಿ. ಪೇಜ್ ಆಫ್ ಸೋರ್ಡ್ಸ್. ನಿಮ್ಮ ಪ್ರೀತಿಯಲ್ಲಿ ಓಕೆ ಇತ್ತೀಚೆಗೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ. ಇತ್ತೀಚೆಗೆ ನೀವು ಅನ್ಕೊತಾ ಇದ್ದೀರಾ ಇದು ಯಾಕೋ ನನಗೆ ಸೆಟ್ ಆಗ್ತಾ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಟಫ್ ಆಗುತ್ತೇನೋ, ನಾನೇ ಏನಾದರೂ ಆ್ಯಕ್ಷನ್ ತೊಗೋಬೇಕೇನೋ, ಈ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಒಂದು ಮೇಜರ್ ಡಿಸಿಷನ್ಸ್ನ ತಗೋತಾ ಇದ್ದಾರೆ ಟುವರ್ಡ್ಸ್ ಕೆರಿಯರ್. ಈ ಕೆರಿಯರಲ್ಲಿ ಶಿಫ್ಟ್ ಹೆಂಗಿರುತ್ತೆ ಅಂತಂದರೆ, ಇದು ನಮ್ಮ ತಂದೆ ತಾಯಿ ಆಸೆ, ಅದಕ್ಕೆ ನಾನು ಈ ಥರ ಮಾಡ್ತಾ ಇದ್ದೀನಿ, ಅಥವಾ ಈ ಕೆರಿಯರಲ್ಲಿ ನಾನು ಈ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ದುಡ್ಡು ಜಾಸ್ತಿ ಬರುತ್ತೆ, ನೀನು ನನಗೆ ಸ್ವಲ್ಪ ಹಣ ಸಹಾಯ ಮಾಡು, ಅಥವಾ ನಾನು ಈ ಒಂದು ಜಾಬ್ನ ಸ್ವಿಚ್ ಮಾಡ್ತಾ ಇದ್ದೀನಿ, ಸೊ ಈ ಥರ ಮಾಡಿದ್ರೆ ನನಗೆ ಪ್ರಮೋಷನ್ ಸಿಗತ್ತೆ, ಈ ಥರ ಏನೋ ಒಂದು ಸ್ವಿಚ್ ಅನ್ನುವಂಥದ್ದು ನೆಕ್ಸ್ಟ್ ತರ್ಟಿ ಡೇಸಲ್ಲಿ ನಿಮ್ಮ ಪ್ರೀತಿಯಲ್ಲಿ ಆಗ್ತಾ ಇದೆ. Six of swords. So ನೀವಿಬ್ಬರು ಬೇರೆ ಬೇರೆ ಊರಲ್ಲಿದ್ರಿ ಅಥವಾ ತುಂಬ ದಿನದಿಂದ ಮೀಟ್ ಆಗಿಲ್ಲ ಅಂತ ಅನಿಸುತ್ತೆ. ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಒಂದು ಒಳ್ಳೆಯ ಸಮಯ ಕಳಿಬೇಕು ಅಂತ ನೀವಿಬ್ಬರು ಪ್ಲ್ಯಾನ್ ಮಾಡಿದ್ದೀರಾ. ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ನೀವಿಬ್ಬರು ಮೀಟ್ ಆಗ್ತಿದ್ದೀರಾ ಅಂತಲೇ ಹೇಳ್ಬಹುದು. ಇಬ್ಬರದ್ದು ಅಷ್ಟೇ ನೋ ಎಕ್ಸ್ಪೆಕ್ಟೇಷನ್, ಅಂದರೆ ಹಿಂಗಿರಬೇಕು ಹಂಗಿರಬೇಕು ಈ ಥರ ಗಿಫ್ಟ್ ಬೇಕು ಅನ್ನೋ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಜಸ್ಟ್ ನಿಮಗೆ ಅವ್ರನ್ನ ನೋಡಿದ್ರೆ ಸಾಕು, ಆ ಒಂದು ಕ್ಯೂರಿಯಾಸಿಟಿ, ಆ ಒಂದು ಪ್ರೀತಿ, ಆ ಒಂದು ಏನಂತಾರೆ ಕಾತುರ, ಆ ಒಂದು ವೆಯ್ಟಿಂಗ್ ಅನ್ನುವಂಥದ್ದು ನಿಮ್ಮ ಒಂದು ಇದರಲ್ಲಿ ಕಾಣಿಸ್ತಾ ಇದೆ ನಿಮ್ಮಿಬ್ಬರ ಕನೆಕ್ಷನಲ್ಲಿ. Queen of wands. Okay, so ಇದೇನು ಹೇಳುತ್ತೆ ಅಂದರೆ ನೆಕ್ಸ್ಟ್ ತರ್ಟಿ ಡೇಸಲ್ಲಿ ಇಬ್ಬರದ್ದು ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆ ಆಗ್ತಿದೆ. ಯಾಕಂದರೆ ನೀವು ನೀವು ಇಬ್ಬರೂ ಅಷ್ಟೇ ನಿಮ್ಮ ಬಗ್ಗೆ ತುಂಬ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ಬ್ಯೂಟಿ, ಬ್ರೈನ್, ಸ್ಕಿಲ್ಸ್, ನಾಲೆಡ್ಜ್, ಈ ಥರ ಇಬ್ಬರೂ ಅಷ್ಟೇ ಕಲಿಯೋದ್ರಲ್ಲಿ ಆಸಕ್ತಿ ಇದೆ, ಇಬ್ಬರಿಗೂ ಅಷ್ಟೇ ಯಾವುದಾದ್ರೂ ಇನ್ವೆಸ್ಟ್ಮೆಂಟಲ್ಲಿ ಆಸಕ್ತಿ ಇದೆ. ಇಬ್ಬರೂ ಅಷ್ಟೇ ಮೇ ಬಿ ನೀವು ಫಿಸಿಕಲಿ ಫಿಟ್ ಇರೋದಕ್ಕೆ ಜಿಮ್ಗೆ ಹೋಗ್ತಿರ್ಬೋದು, ಮೇ ಬಿ ತುಂಬ ಚೆನ್ನಾಗಿ ಕಾಣಿಸೋದಕ್ಕೋಸ್ಕರ ಹೇರ್ ಸ್ಟೈಲ್ಸ್ ಚೇಂಜ್ ಮಾಡುವಂಥದ್ದು ಅಥವಾ ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡುವಂಥದ್ದು, ಮೇ ಬಿ ಇಲ್ಲೇನಾದರೂ ಫೋಟೋ ಶೂಟ್ಸ್ನ ಮಾಡಿಸ್ತಾ ಇರಬಹುದು ಲುಕ್ಕಿಂಗ್ ಗುಡ್ ಅನ್ನೋ ರೀತಿಯಲ್ಲಿ. ಜೊತೆಗೆ ನಿಮ್ಮಿಬ್ಬರ ಬಿಹೇವಿಯರ್ ಸಹ ಪಾಲಿಶ್ಡ್ ಆಗಿದೆ, ಅಂದರೆ ಮೆಚ್ಯೂರ್ ಆಗಿ ನೀವಿಬ್ಬರು ವರ್ತನೆ ಮಾಡ್ತಿದ್ದೀರಾ. ಮೇ ಬಿ ಇಷ್ಟು ದಿನ ಚೈಲ್ಡಿಶ್ ಆಗಿ ಜಗಳ ಆಡೋದು, ಬೇಜಾರು ಮಾಡ್ಕೊಳ್ಳೋದು ಅದೆಲ್ಲ ಇವಾಗ ಮುಗಿದು ಒಂಥರ ನೀವು ತುಂಬ ಮೆಚ್ಯೂರ್ ಆಗಿ ಮುಂದಿನ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಇರ್ತಾ ಇದ್ದೀರಾ ಪ್ರೀತಿಯಲ್ಲಿ. Knight of pentacles. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ ಆ ವ್ಯಕ್ತಿ ನಿಮ್ಮ ಹಿಂದೆ ಹಿಂದೆ ಬರ್ತಿದ್ರು, ಪ್ರೀತಿ ಮಾಡು, ನನ್ನ ಇಷ್ಟಪಡು, ನೀನಂದರೆ ನಂಗೆ ತುಂಬ ಇಷ್ಟ, ಈ ಥರ ಅವರು ನಿಮ್ಮನ್ನು ಪ್ರಪೋಸ್ ಮಾಡ್ತಿದ್ದಂಥ ವ್ಯಕ್ತಿ, ನಿಮ್ಮನ್ನು ತುಂಬ ಬಲವಂತ ಮಾಡ್ತಿದ್ದಂಥ ವ್ಯಕ್ತಿ ಈಗ ಉಲ್ಟಾ ಆಗಿದೆ. <laughs> ನೆಕ್ಸ್ಟ್ ತರ್ಟಿ ಡೇಸಲ್ಲಿ ನೀವು ಅವರನ್ನು ಫಾಲೋ ಮಾಡುವಂಥದ್ದು, ನೀವು ಅವರಿಂದ ಹೋಗುವಂಥದ್ದು, ನೀವು ಪ್ರೀತಿಯಿಂದ ಅವರಿಗೆ ನಾನು ನಿನ್ನ ನೋಡಬೇಕು, ನಿನ್ನ ಮಾತಾಡಬೇಕು, ಕಾಲ್ ಮಾಡು ಅನ್ನುವಂಥದ್ದು ಉಲ್ಟಾ. ಈಗ ನೀವು ಅವರನ್ನು ಫೋನ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳುವಂಥದ್ದು, ನೀನು ಯಾಕೆ ನನ್ನ ಮೀಟ್ ಮಾಡೋಕ್ಕೆ ಬರ್ತಿಲ್ಲ ಅಂತ ಕೇಳುವಂಥದ್ದು ಉಲ್ಟಾ ಇವಾಗ. ಈ ಒಂದು ಸಿಚುವೇಶನ್ನ ನೀವು ಫೇಸ್ ಮಾಡ್ತೀರಾ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ. Wow, Queen of Cups, love, romance, ಪ್ರೀತಿ ತುಂಬ ತುಂಬ ಈ ಈ ಒಂದು ಲವ್ ಲೈಫ್ ಅಂದರೆ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಪ್ರೀತಿ. ಏನೇ ಕಾಂಪ್ರಮೈಸು ಅಥವಾ ಏನೇ ಒಂದು ಮಿಸ್ಕನ್ಸೆಪ್ಷನ್ ಇದ್ದರೂ ಅದೆಲ್ಲ ದೂರ ಆಗ್ತಿದೆ. ನೋಡ್ಬೋದು ಇಲ್ಲಿ ಫುಲ್ಫಿಲ್ನೆಸ್, ಹ್ಯಾಪಿನೆಸ್, ಅಬಂಡನ್ಸ್ ಅನ್ನೋದು ಅಂಥದ್ದು ಏನಂತಾರೆ ಗೊತ್ತಾ, ಒಂದು ದೊಡ್ಡ ಮಳೆ ಬಂದು ನಿಂತು ಹೋಯ್ತು ಅಂತಾರಲ್ಲ ಆ ರೀತಿ. ತುಂಬ ಜಗಳ ಮಾಡ್ಕೋತಿದ್ರಿ, ತುಂಬ ಬೇಜಾರಾಗ್ತಿತ್ತು, ತುಂಬ ಮನಸ್ತಾಪ ಆಗ್ತಿತ್ತು. ಇನ್ನೇನು ನಾನು ನನ್ನ ಕೆರಿಯರ್ ಕಡೆ ಗಮನ ಕೊಡಬೇಕು, ಇದ್ಯಾಕೋ ನನಗೆ ಟೈಮ್ ವೇಸ್ಟ್ ಅನ್ನಿಸ್ತಾ ಇದೆ ಈ ಪ್ರೀತಿ ಅಂತೆಲ್ಲ ಅನ್ಕೋತಿದ್ದವರಿಗೆ ಸಡನ್ನಾಗಿ ಒಂದು ಕರ್ವ್, ಒಂದು ಒಂದು ಸ್ಟಾಪ್ ಸಿಕ್ದಂಗಾಯಿತು, ಒಂದು ಯೂ ಟರ್ನ್ ಥರ ಆಯಿತು. ತುಂಬ ಈ ವ್ಯಕ್ತಿನ ನೀವು ಅರ್ಥ ಮಾಡ್ಕೊಂಡಿಲ್ಲ, ಇನ್ನು ಮುಂದೆ ಅರ್ಥ ಮಾಡ್ಕೊಬೇಕು, ಈ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಕಳ್ಕೊಬಾರ್ದು, ಈ ಥರದ್ದನ್ನೆಲ್ಲ ನೀವು ಈ ನೆಕ್ಸ್ಟ್ ತರ್ಟಿ ಡೇಸಲ್ಲಿ ಫೇಸ್ ಮಾಡ್ತೀರ. ಯಾಕಂದರೆ ನೆಕ್ಸ್ಟು ಹುಣ್ಣಿಮೆನೂ ಬರೋದಿದೆ. ಈ ಮೂನ್ ಎನರ್ಜೀಸ್ ಚೇಂಜ್ ಆಗೋದ್ರಿಂದ ತುಂಬ ಎಮೋಷನಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ನಿಮ್ಮಿಬ್ಬರ ಮಧ್ಯ ಮಾತುಕತೆ ಏನಿದೆಯಲ್ಲ ಅದು ನೆಕ್ಸ್ಟ್ ಲೆವೆಲಿಗೆ ಹೋಗುವಂಥದ್ದು. ಇಬ್ಬರೂ ಅಷ್ಟೇ ಸಿಚುವೇಶನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದೀರಾ. ಈ ಪ್ರೀತಿಯಲ್ಲಿ ಫ್ರೂಷನ್ ಆಗ್ತಾ ಇದೆ. ವಾವ್, ಮತ್ತೆ ಫೋರ್ ಆಫ್ ಕಪ್ಸ್, ಮತ್ತೆ ಹಾರ್ಟ್ಸ್ ನೋಡ್ಬೋದು ನೀವು. ಹಾರ್ಟ್, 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 ಎಷ್ಟೊತ್ತು ಹಾರ್ಟ್ಸ್ ಇದೆ. ಫೋರ್ ಅನ್ನೋಂಥದ್ದು ಬ್ಯಾಲೆನ್ಸಿಂಗ್ ನಂಬರ್. ಸೊ ಈ ಫೋರ್ ಅನ್ನೋಂಥದ್ದು ಏನಾಗ್ತಿದೆ ಅಂದರೆ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ನ ತೊಗೊಂಬರ್ತಾ ಇದೆ. ಇಷ್ಟು ದಿನ ನೀವು ಒಬ್ರಿಗೊಬ್ರು ಡೌಟ್ ಪಡುವಂಥದ್ದು ಅಥವಾ ಇವ್ರು ನನ್ನ ಜೀವನದಲ್ಲಿ ಇರ್ತಾರೋ ಇಲ್ವೋ ಅನ್ನೋಂಥ ಕನ್ಫ್ಯೂಷನ್ ಏನಿತ್ತೋ, ಈಗ ಇನ್ನು ನೆಕ್ಸ್ಟ್ ಫೋರ್ ಮಂತ್ಸಲ್ಲಿ ಅದೆಲ್ಲ ಕ್ಲಿಯರ್ ಆಗೋಗುತ್ತೆ. ಸೊ ಆ ವ್ಯಕ್ತಿ ಹೇಳ್ತಾರೆ, ನೀನು ನನ್ನ ಫಸ್ಟು ಡೌಟ್ ಪಡ್ತಾ ಇದ್ದೆ, ಇವಾಗಾದರೂ ನಿಂಗೆ ನಂಬಿಕೆ ಬಂತ ನನ್ನ ಮೇಲೆ, ನನ್ನ ಪ್ರೀತಿ ಮೇಲೆ, ನಾನು ಏನೆಲ್ಲ ನಿನಗೆ ಸ್ಯಾಕ್ರಿಫೈಸ್ ಮಾಡಿದ್ದೀನಿ ನನ್ನ ಜೀವನದಲ್ಲಿ, ನಿನಗೆಲ್ಲ ಗೊತ್ತಾಯ್ತಾ? ಈ ರೀತಿಯಾಗಿ ಆ ವ್ಯಕ್ತಿ ನಿಮಗೆ ಅರ್ಥ ಮಾಡಿಸುವಂಥದ್ದಿದೆ. ಮತ್ತು ನೀವು ನಿಮ್ಮ ಡೌಟ್ಸ್ ಎಲ್ಲ ಏನಿತ್ತು ಈ ಥರ್ಟಿ ಡೇಸಲ್ಲಿ ಕಂಪ್ಲೀಟ್ಲಿ ಪ್ರೀತಿಯಲ್ಲಿ ಕ್ಲಿಯರ್ ಆಗುವಂಥದ್ದಿದೆ. Thank you, all the best.